ಎಲ್ಲ ರೈತ ಮಿತ್ರರಿಗೂ ನಮಸ್ಕಾರ. ನಾನು Angadi Puneeth Kumar, market development officer, Syngenta India private limited, Dharwad. Dharwad ಇದೊಂದು ಅರೆಮಲೆನಾಡು ಪ್ರದೇಶವಾಗಿದ್ದು, ಈ ಭಾಗದಲ್ಲಿ ಮಾವು ಬಹುದೊಡ್ಡ ವಾಣಿಜ್ಯ ಬೆಳೆಯಾಗಿ ಕಂಡುಬರುತ್ತೆ. ಆದರೆ ಕೆಲವು ವರ್ಷಗಳಿಂದ ನಾವು ಮಾವಿನ ಬೆಳೆಯಲ್ಲಿ ಕೆಲವು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೇವೆ. ಅದರಲ್ಲಿ ಪ್ರಮುಖವಾದ ಸಮಸ್ಯೆ ಏನಪ್ಪಾ ಅಂತಂದರೆ, ಸರಿಯಾದ ಸಮಯಕ್ಕೆ ಹೂ ಬಿಡದೇ ಇರುವುದು, ಹಾಗೆ ಒಂದೇ ಬಾರಿಗೆ ಹೂ ಬಿಡದೇ ಇರತಕ್ಕಂತಹದ್ದು ರೈತರಲ್ಲಿ ಕಾಡ್ತಕ್ಕಂಥ ಬಹುದೊಡ್ಡ ಸಮಸ್ಯೆ ಆಗಿದೆ. ಆದರೆ ಈ ಒಂದು ಸಮಸ್ಯೆಯಿಂದ ನಾವು ಹೊರಬಹು ಹೊರಬರುವುದಾದರೂ ಹೇಗೆ, ಈ ಸಮಸ್ಯೆಯನ್ನು ಹೋಗಲಾಡಿಸುವುದಾದರೂ ಹೇಗಪ್ಪ ಅಂತಂದರೆ, ಕೆಲವು ಪದ್ಧತಿಗಳನ್ನು, ಕೆಲವು ಉತ್ಪನ್ನಗಳನ್ನು ಬಳಸಿ ಕೆಲವು ಪದ್ಧತಿಗಳನ್ನು ನಾವು ಅನುಸರಿಸ್ತಾ ಹೋದರೆ ಆ ಒಂದು ಸಮಸ್ಯೆಯಿಂದ ನಾವು ಹೊರಬರಬಹುದು. ಹಾಗಾದರೆ ಆ ಉತ್ಪನ್ನ ಯಾವುದು, ಆ ಒಂದು ಪದ್ಧತಿ ಯಾವುದಪ್ಪ ಅಂತಂದರೆ, ಕಲ್ಟಾರ್ ಅಂತ ಹೇಳಿ, ಪ್ಯಾಕ್ಲೋಬಿಟ್ರೋಜೋಲ್ ಅಂತ ಹೇಳಿ ಒಂದು ಪ್ಲಾಂಟ್ ರೆಗ್ಯುಲೇಟರ್ ಇದೆ. ಆ ಒಂದು ಪ್ಲಾಂಟ್ ಗ್ರೋತ್ ರೆಗ್ಯುಲೇಟರ್ನ ನಾವು ಬಳಸೋದ್ರಿಂದ ಏನಾಗುತ್ತಪ್ಪ ಅಂತಂದರೆ, ಮಾವಿನ ಬೆಳೆಯಲ್ಲಿ ಸರಿಯಾದ ಸಮಯಕ್ಕೆ ಹೂ ಬಿಡುವುದನ್ನು ನಾವು ಕಾಣಬಹುದು. ಹಾಗಾದರೆ ಆ ಕಲ್ಟಾರ್ನ ಬಳಸೋದಾದ್ರೂ ಹೇಗೆ, ಒಂದು ಗಿಡಕ್ಕೆ ಅಥವಾ ಒಂದು ಮರಕ್ಕೆ ಎಷ್ಟು ಪ್ರಮಾಣದಲ್ಲಿ ಬಳಸಬೇಕು, ಯಾವ ರೀತಿಯಲ್ಲಿ ಬಳಸಬೇಕು ಅಂತಕ್ಕಂಥ ಮಾಹಿತಿಯನ್ನು ನಾವು ತಿಳಿತಾ ಹೋಗೋಣ. ಹಾಗಾದರೆ ಪ್ರತಿ ಮಾವಿನ ಮರಕ್ಕೆ ಎಷ್ಟು ಪ್ರಮಾಣದಲ್ಲಿ ನಾವು ಕಲ್ಟಾರ್ನ ಬಳಸಬೇಕಪ್ಪ ಅಂತಂದರೆ, ಆ ಪ್ರಮಾಣವನ್ನು ನಾವು ಅಳತೆ ಮಾಡಲಿಕ್ಕೆ ಎರಡು ಪದ್ಧತಿಗಳಿವೆ. ಒಂದು, ಮರಗಳ ವಯಸ್ಸಿನ ಆಧಾರದ ಮೇಲೆ ನಾವು ಪ್ರಮಾಣವನ್ನು ಮಾಡ್ಬೋದು. ಇನ್ನೊಂದು, ಮರದ ನೆರಳಿನ ಆಧಾರದ ಮೇಲೆ ನಾವು ಪ್ರಮಾಣವನ್ನು ಗುರುತಿಸಬಹುದು. ಹಾಗಾದರೆ ಒಂದನೆಯದು, ಮರಗಳು ಅದರ ವಯಸ್ಸಿನ ಆಧಾರದ ಮೇಲಪ್ಪ ಅಂತಂದ್ರೆ, ಮರ ಏಳರಿಂದ ಹದಿನೈದು ವರ್ಷ ಮರಗಳಿದ್ವಪ್ಪ ಅಂತಂದ್ರೆ ಪ್ರತಿ ಮರಕ್ಕೆ ಹದಿನೈದು ಎಮ್ ಎಲ್ ಅಂತೆ ಕಲ್ಟಾರ್ನ ಒದಗಿಸಬೇಕಾಗ್ತದೆ. ಅದೇ ಹದಿನಾರು ವರ್ಷದ ಇಪ್ಪತ್ತೈದು ಹದಿನಾರರಿಂದ ಇಪ್ಪತ್ತೈದು ವರ್ಷದ ಮರಗಳಿದ್ವಪ್ಪ ಅಂತಂದ್ರೆ ಅದಕ್ಕೆ ನಾವು ಇಪ್ಪತ್ತು ಎಮ್ ಎಲ್ ಕಲ್ಟಾರ್ನ ಪ್ರತಿ ಗಿಡಕ್ಕೆ ಕೊಡಬೇಕಾಗ್ತದೆ. ಇಪ್ಪತ್ತೈದು ವರ್ಷಕ್ಕೂ ಮೇಲ್ಪಟ್ಟ ದೊಡ್ಡ ಗಿಡಗಳಿಗೆ ಏನ್ ಮಾಡ್ತೇವೆ ನಾವು, ಇಪ್ಪತ್ತೈದರಿಂದ ನಲವತ್ತು ಎಮ್ ಎಲ್, ಗರಿಷ್ಠ ನಲವತ್ತು ಎಮ್ ಎಲ್ ಅಂತಂದ್ರೆ ನಲವತ್ತು ಎಮ್ ಎಲ್ಗಿಂತ ಹೆಚ್ಚು ಪ್ರಮಾಣದ ಕಲ್ಟಾರನ್ನು ನಾವು ಗಿಡಕ್ಕೆ ಕೊಡಬಾರ್ದು. ಎರಡನೇ ಪದ್ಧತಿ, ನೆರಳಿನ ಆಧಾರದ ಮೇಲೆ ನಾವು ಪ್ರಮಾಣವನ್ನು ಗುರುತಿಸೋದಾದ್ರೆ ಹೇಗಪ್ಪ ಅಂತಂದ್ರೆ, ಸುಮಾರು ಮಧ್ಯಾಹ್ನ ಹನ್ನೆರಡು ಗಂಟೆ ಸಮಯದಲ್ಲಿ ಮರದ ನೆರಳು ಏನ್ ಬಿದ್ದಿರುತ್ತೆ ಅದರ ಒಂದು ತುದಿಯಿಂದ ಇನ್ನೊಂದು ತುದಿ ಮಧ್ಯಭಾಗದಲ್ಲಿ ನಾವು ಅಳತೆ ಮಾಡಿದಾಗ ಅದೊಂದು ವ್ಯಾಸ ಆಗುತ್ತೆ, ಡಯಾಮೀಟರ್. ಅದನ್ನ ಅಳತೆ ಮಾಡಿದಾಗ ಅದು ಎಷ್ಟು ಮೀಟರ್ ಇರುತ್ತೋ ಇಂಟು ನಾಲ್ಕು, ಅಂದ್ರೆ ಪ್ರತಿ ಮೀಟರ್ಗೆ ನಾಲ್ಕು ಎಮ್ ಎಲ್ ಅಂತೆ ನಾವು ಕಲ್ಟಾರ್ನ ಒದಗಿಸಬೇಕಾಗ್ತದೆ. ಹಾಗಾದ್ರೆ ನಮಗೆ ಮಾವಿನ ಗಿಡಕ್ಕೆ ಎಷ್ಟು ಪ್ರಮಾಣದಲ್ಲಿ ಹಾಕ್ಬೇಕಂತ ಹೇಳಿ ಗೊತ್ತಾಯ್ತು. ಹಾಗಾದ್ರೆ ಅದನ್ನ ಬಳಸೋದಾದ್ರೂ ಹೇಗೆ? ಇದನ್ನ ನಾವು ಎರಡು ರೀತಿಯಲ್ಲಿ ಬಳಸ್ಬೋದು. ಯಾವ ರೀತಿಯಪ್ಪ ಅಂತಂದ್ರೆ, ಗಿಡದ ಬಡ್ಡೆಯಿಂದ ಅಂತಂದ್ರೆ ಒಂದು ಮಾವಿನ ಮರದ ಬಡ್ಡೆಯಿಂದ ಒಂದೂವರೆಯಿಂದ ಎರಡು ಅಡಿ ದೂರದಲ್ಲಿ ಮೂರು ಇಂಚಿನ ಆಳ ಅಥವಾ ಒಂದು ಮೂರರಿಂದ ನಾಲ್ಕು ಇಂಚ ಆಳದಲ್ಲಿ ನಾವೇನ್ ಮಾಡ್ಬೇಕು, ಈ ರೀತಿಯಾಗಿ ರಿಂಗ್ ಅನ್ನ ಮಾಡ್ಬೇಕು.
ರಿಂಗ್ ಮಾಡದೇ ಇರುವವರು ಏನು ಮಾಡಬೇಕಪ್ಪ ಅಂತಂದರೆ ಒಂದೂವರೆಯಿಂದ ಎರಡಡಿ ದೂರದಲ್ಲಿ ಪಿಟ್ಗಳನ್ನು ತೆಗಿಬೇಕಾಗುತ್ತೆ. ಮೂರು ಮೂರರಿಂದ ನಾಲ್ಕು ಇಂಚು ಆಳದಲ್ಲಿರ್ತಕ್ಕಂಥ ಪಿಟ್ಗಳನ್ನು ನಾವು ದುಂಡಾಗಿ ತೆಗೆದುಬಿಟ್ಟು ಅದರಲ್ಲಿ ಐದರಿಂದ ಹತ್ತು ಲೀಟರ್ ನೀರಿಗೆ ಪ್ರಮಾಣಿತ ಕಲ್ಟಾರನ್ನು ನಾವು ಮಿಕ್ಸ್ ಮಾಡಿಕೊಂಡು ಆ ಒಂದು ಗುಂಡಿಯಲ್ಲಿ ಅಥವಾ ಒಂದು ರಿಂಗಲ್ಲಿ ಹಾಕೋದ್ರಿಂದ ಏನಾಗುತ್ತೆ, ನಾವು ಕಲ್ಟಾರ್ನ ಚೆನ್ನಾಗಿ ಅಪ್ಲೈ ಮಾಡ್ದಂಗೆ ಆಗುತ್ತೆ. ಅಲ್ಲಿ ಇರ್ತಕ್ಕಂಥ ಎಲ್ಲ ಕಳೆಗಳನ್ನು ನಾವು ನಿರ್ಮೂಲನೆ ಮಾಡಬೇಕು. ಕಳೆಗಳನ್ನೆಲ್ಲ ತೆಗೆದುಬಿಟ್ಟು ಏನು ಮಾಡಬೇಕಪ್ಪ ಅಂತಂದರೆ ಪ್ರತಿ ಮರಕ್ಕೆ ಶಿಫಾರಸು ಮಾಡಿರ್ತಕ್ಕಂಥ ಪ್ರಮಾಣವನ್ನು ಐದರಿಂದ ಹತ್ತು ಲೀಟರ್ ನೀರಿನಲ್ಲಿ ಬೆರೆಸ್ಬಿಟ್ಟು ಈ ಒಂದು ಪಿಟ್ಟಲ್ಲಿ ಹಾಕಬೇಕು. ಪಿಟ್ಟಿನ ಪಿಟ್ಟಲ್ಲಿ ಹಾಕಿದ ನಂತರ ನಾವೇನು ಮಾಡಬೇಕು, ಅದಕ್ಕೆ ಮಣ್ಣಿಂದ ಮುಚ್ಚಬೇಕು. ಯಾಕೆ ನಾವು ಪಿಟ್ನ ಇಷ್ಟು ಹತ್ತಿರದಲ್ಲಿ ತೆಗಿಬೇಕಪ್ಪ ಅಂತಂದ್ರೆ ಇಲ್ಲಿ ಈ ಒಂದು ದೂರದಲ್ಲಿ ಒಂದರಿಂದ ಎರಡಡಿ ದೂರದಲ್ಲಿ ಗಿಡದ ಮಾವಿನ ಬೇರಿನ ಬಿಳಿ ಬೇರುಗಳಲ್ಲಿ ಕಂಡು ಬರ್ತವೆ. ನಾವು ಇಲ್ಲಿ ಹಾಕೋದ್ರಿಂದ ಏನಾಗ್ತಾ ಹೋಗುತ್ತಪ್ಪ ಅಂತಂದ್ರೆ ಗಿಡ ಚೆನ್ನಾಗಿ ಆ ಒಂದು ಹಾಕಿರ್ತಕ್ಕಂಥ ಪ್ಲಾಂಟ್ ಏನು ಗ್ರೋತ್ ರೆಗ್ಯುಲೇಟರ್ ಏನಿರುತ್ತಲ್ಲ ಅದನ್ನ ಚೆನ್ನಾಗಿ ಅಪ್ಟೇಕ್ ಮಾಡ್ಕೊಳ್ಳುತ್ತೆ. ಕಲ್ಟಾರ್ನ ಯಾವ ರೀತಿ ಬಳಸಬೇಕು, ಎಷ್ಟು ಪ್ರಮಾಣದಲ್ಲಿ ಬಳಸ್ಬೇಕಂತ ತಿಳ್ಕೊಂಡು, ಹಾಗಾದ್ರೆ ಯಾವ ಸಮಯದಲ್ಲಿ ಬಳಸಬೇಕಪ್ಪ ಅಂತಂದ್ರೆ ಹೂ ಬಿಡುವುದಕ್ಕಿಂತ ಮೂರು ತಿಂಗಳ ಮುಂಚಿತವಾಗಿ, ಅಂದ್ರೆ ಜುಲೈ ಅಥವಾ ಆಗಸ್ಟ್ ತಿಂಗಳಲ್ಲಿ ಕಲ್ಟಾರ್ನ ಬಳಸೋದು ಬಹಳ ಉತ್ತಮ. ಹಾಗಾದ್ರೆ ಕಲ್ಟಾರ್ನ ಬಳಸಿದ ನಂತರ ಅನುಸರಿಸಬೇಕಾದಂಥ ಕ್ರಮಗಳು ಏನಪ್ಪಾ ಅಂತಂದ್ರೆ, ಉದಾಹರಣೆಗೆ ನಾವು ಕಲ್ಟಾರ್ನ ಬಳಸಿದ ನಂತರ ಏಳು ದಿನಗಳ ಒಳಗೆ ಏನಾದರೂ ಮಳೆ ಬರದೇ ಇದ್ದಲ್ಲಿ ನಾವು ಗಿಡಗಳಿಗೆ ನೀರನ್ನು ಕೊಡಬೇಕಾಗ್ತದೆ. ಕಲ್ಟಾರ್ನ ಎಷ್ಟು ಪ್ರಮಾಣದಲ್ಲಿ ಬಳಸಬೇಕು, ಯಾವ ಸಮಯದಲ್ಲಿ ಬಳಸಬೇಕಂತ ಹೇಳಿ ನಾವು ಮಾಹಿತಿಯನ್ನು ತಿಳ್ಕೊಂಡ್ವಿ. ಹಾಗಾದ್ರೆ ಕಲ್ಟಾರ್ನಿಂದ ಆಗ್ತಕ್ಕಂಥ ಉಪಯೋಗಗಳೇನು ಅಂದರೆ, ಕಲ್ಟಾರ್ನಿಂದ ನಮಗೆ ಒಂದಲ್ಲ ಎರಡಲ್ಲ ನಾಲ್ಕು ಉಪಯೋಗಗಳು ಆಗ್ತವೆ. ಅದರಲ್ಲಿ ಒಂದನೇದು ಏನಪ್ಪಾ ಅಂತಂದ್ರೆ ಅರ್ಲಿ ಫ್ಲವರಿಂಗ್. ಪ್ರತಿ ವರ್ಷದಂತೆ ಯಾವಾಗ ಫ್ಲವರಿಂಗ್ ಬರ್ತಲ್ಲ ಅದಕ್ಕಿಂತ ಮುಂಚಿತವಾಗಿ ಫ್ಲವರು ನಮಗೆ ಕಾಣುತ್ತೆ. ಇನ್ನೊಂದು, ಒಂದೇ ಬಾರಿಗೆ ನಮಗೆ ಫ್ಲವರು ಗಿಡದಲ್ಲಿ ಕಾಣಸಿಗುತ್ತೆ. ಮೂರನೇದು, ನಮಗೆ ಒಂದೇ ಬಾರಿಗೆ ಕಾಯಿ ದೊರಕ್ತವೆ. ಅದೇ ರೀತಿ ಹೆಚ್ಚಿನ ಇಳುವರಿಯನ್ನು ನಾವು ಕಲ್ಟಾರ್ನಿಂದ ಪಡೆಯಬಹುದು. ಕೊನೆಯದಾಗಿ ಎಲ್ಲ ಮಾವು ಬೆಳೆಗಾರರಿಗೆ ನಾನು ಹೇಳೋದೇನಪ್ಪ ಅಂತಂದರೆ, ಕಲ್ಟಾರ್ನ ಸರಿಯಾದ ಸಮಯಕ್ಕೆ ಸರಿಯಾದ ಪ್ರಮಾಣದಲ್ಲಿ ನೀವು ಬಳಸಿದ್ದಾದಲ್ಲಿ ಅತಿ ಹೆಚ್ಚಿನ ಇಳುವರಿಯನ್ನು ಪಡ್ಕೊಳ್ಬೋದು ಅಂತ ಹೇಳಿ ನಾನು ನಿಮಗೆ ಮಾಹಿತಿಯನ್ನು ತಿಳಿಸ್ಲಿಕ್ಕೆ ಇಚ್ಛೆಪಡ್ತೇನೆ. ಧನ್ಯವಾದಗಳು.